ಎದೆ ಹಾಲು ಕುಡಿಯೋ ಮಕ್ಕಳಿಗೂ ಮತ್ತು ಫಾರ್ಮುಲಾ ಫೀಡ್ ತೊಗೊಳ್ಳೋ ಮಕ್ಕಳಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾ ನಿಮಗೆ? So welcome back to my channel. So ಇವತ್ತು ನಾವು ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಸೊ ಎದೆ ಹಾಲು ಕುಡಿಯೋ ಮಕ್ಕಳಲ್ಲಿ ಡೈರೆಕ್ಟಾಗಿ ಎದೆ ಹಾಲಿನ ಜೊತೆಗೆ ಎದೆ ಹಾಲಿನಲ್ಲಿ ಮಿಕ್ಸ್ ಆಗಿ ಏನೇನು ಹೋಗುತ್ತೆ ಅಂದರೆ ಪ್ರೋಟೀನು, ವಿಟಮಿನ್ಸು ಎಲ್ಲ ಕೂಡ, ಫ್ಯಾಟ್ಸು ಎಲ್ಲ ಕೂಡ ಡೈರೆಕ್ಟಾಗಿ ಹೋಗುತ್ತೆ. ಆದರೆ ಫಾರ್ಮುಲಾ ಫೀಡ್ ಮಕ್ಕಳಲ್ಲಿ ಡೈರೆಕ್ಟಾಗಿ ಹೋಗೋದಿಲ್ಲ, ನ್ಯೂಟ್ರಿಷನ್ಸ್ ಸರಿಯಾಗಿ ಸಿಗೋದಿಲ್ಲ. ಇನ್ನು ಜೀರ್ಣಕ್ರಿಯೆ ನೋಡೋದಾದರೆ ಬ್ರೆಸ್ಟ್ ಫೀಡಿಂಗ್ ಎದೆ ಹಾಲು ಕುಡಿಸೋ ಮಕ್ಕಳಲ್ಲಿ ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತಾ ಇರುತ್ತೆ ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸ್ ಅಷ್ಟಾಗಿ ಇರೋದಿಲ್ಲ. ಫಾರ್ಮುಲಾ ಫೀಡ್ ಬೇಬೀಸಲ್ಲಿ ಸ್ವಲ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ. ಇನ್ನು ಇಮ್ಯುನಿ ಸಿಸ್ಟಮ್ ಬರೋದಾದರೆ, ಇಮ್ಯುನಿ ಸಿಸ್ಟಮ್ ನೋಡೋದಾದರೆ ಎದೆ ಹಾಲು ಕುಡಿಸೋ ಮಕ್ಕಳಲ್ಲಿ ಇಮ್ಯುನಿಟಿ ಸಿಸ್ಟಮ್ ಜಾಸ್ತಿನೇ ಇರುತ್ತೆ, ಫಾರ್ಮುಲಾದಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ನ್ಯೂಟ್ರಿಷನ್ಸ್ ಮಾತ್ರ ಕರೆಕ್ಟಾಗಿ ಹೋಗ್ತಾ ಇರುತ್ತೆ ಫಾರ್ಮುಲಾದ ಫಾರ್ಮುಲಾ ಫೀಡಿಂಗ್ ಬೇಬೀಸ್ಗೆ. ಸೊ ಬಾಂಡಿಂಗ್ ಅಂತ ನೋಡಿದ್ರೆ ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತೇ ಇದೆ, ತಾಯಿ ಮಗು ಬಾಂಧವ್ಯ ಅದು ಹೇಳೋಕ್ಕಾಗಲ್ಲ, ಅದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅದು ಆ ಬಾಂಧವ್ಯ ಏನು ಅಂತ. ಅದು ಬಾಟಲ್ನಲ್ಲಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಬೆಳವಣಿಗೆ ನೋಡೋದಾದರೆ ಎದೆ ಹಾಲು ಕುಡಿಯೋ ಮಕ್ಕಳಿಗಿಂತ ಪೌಡ್ರ್ ಹಾಲು ಕುಡಿಯೋ ಮಕ್ಕಳೇ ಸ್ವಲ್ಪ ಬೇಗ ಫಾಸ್ಟ್ ಗ್ರೋತ್ ಆಗ್ತಾರೆ. ಸೊ ಇದು ನಾರ್ಮಲ್ಲು, ಟೆನ್ಷನ್ ಪಡೋ ಅವಶ್ಯಕತೆ ಇಲ್ಲ. ಎದೆ ಹಾಲು ಕುಡಿಯೋ ಮಗುಗೆ ಲೆಪ್ಟಿನ್ ಅನ್ನೋ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಗು ಪದೇ ಪದೇ ಅದಕ್ಕೆ ಹಾಲು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅದು ಪದೇ ಪದೇ ಹಾಲು ಕುಡಿತಾ ಇರುತ್ತೆ. ಹೋಗ್ಲಿ ಒನ್ ಅವರ್ಗೆ ಒಂದ್ಸಲ ಕೂಡ ಕುಡಿತಾ ಇರುತ್ತೆ ಮಗು. ಬಟ್ ಫಾರ್ಮುಲಾ ಫೀಡಲ್ಲಿ ಹಾಗಾಗೋದಿಲ್ಲ. ಫಾರ್ಮ್ ಫಾರ್ಮುಲಾ ಫೀಡಲ್ಲಿ at least three to four hours ಮಗು ಸ್ಲೀಪ್ ಮಾಡುತ್ತೆ ಕಂಟಿನ್ಯೂಸ್ಲಿ. ಯಾಕಂತಂದರೆ ಅದಕ್ಕೆ ಮಗುಗೆ ಲೆಪ್ಟಿನ್ ಅಂಶ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಮಗು ಕಂಟಿನ್ಯೂಸ್ ಸ್ಲೀಪ್ ಮಾಡ್ತಾ ಇರುತ್ತೆ. ಸೊ ಏನು ತೊಂದರೆ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಪ್ಲೀಸ್ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡ್ತಿದ್ದೀರೋ ನನ್ನ ಯೂಟ್ಯೂಬಲ್ಲಿ ಕೂಡ ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ತುಂಬ ಜನ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಇನ್ಸ್ಟಾಗ್ರಾಮ್ನಲ್ಲಿ ಹೇಗೆ ಫಾಲೋ ಮಾಡ್ತಿದ್ದೀರೋ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ನನ್ನ ಇನ್ಸ್ಟಾಗ್ರಾಮ್ ಬಯೋನಲ್ಲಿ ನಂದು ಯೂಟ್ಯೂಬ್ ಚಾನಲ್ ಲಿಂಕ್ ಇದೆ. Thanks for watching.